ನೀವ್ ಹೇಳ್ರಿ, ನಿಮ್ಗೆ ಹೇಳ್ತಾರಲ್ಲ, ಅವ್ರು ಕೇಳಲ್ಲ ನಾವು.
ಮಧ್ಯಾಹ್ನ ಮಧ್ಯಾಹ್ನ
ಏ ನಿಮ್ಗೆ ಕಾರ್ ಕೊಟ್ಟಿಲ್ಲ ಅವರು, ನಿಮ್ ಕಾರ್ ಕೊಟ್ಟಿಲ್ಲ, ಎಷ್ಟು ಗೌರವ ಇದೆ ನಿಮ್ಮ ಅಧ್ಯಕ್ಷನಿಗೆ ಅಂತ ಆಮೇಲೆ ಗೊತ್ತಾಗ್ತಾ ಇಲ್ಲ. ಅವ್ರು ಮಾತಾಡ್ತಾರೆ, ಮೈಕ್ ಕೊಡ್ಬೇಡ. ನಿಮ್ಗೆ ಕೇಳ್ತಾ ಇರೋದು ಅಧ್ಯಕ್ಷ, 30 ಸದಸ್ಯರ ಅಧ್ಯಕ್ಷ ನೀನ್ ಹೇಳಪ್ಪ, ಯಾವಾಗ ಕೊಡ್ತೀಯ?
ಆಯ್ತೇನಪ್ಪ, ಕಾರ್ ಬಿಟ್ಬಿಟ್ಟು ಬೇರೆ ಮಾತಾಡಪ್ಪ.
ನೀನ್ ಯಾವಾಗಪ್ಪ ಕೊಡ್ತೀಯ? ಕೇಳಿರೋದ ಯಾವಾಗ ಕೊಡ್ತೀಯಪ್ಪ?
ಶಬೀರ್ ಮಧ್ಯಾಹ್ನ ಕೊಡ್ತಾರೆ, ಕುತ್ಕೊಳ್ಳಿ. ಮಧ್ಯಾಹ್ನ ಕೊಡ್ತಾರೆ, ಕುತ್ಕೊಳ್ಳಪ್ಪ.
ಒಂದ್ ಗಂಟೆ ಕೊಡಪ್ಪ, ಒಂದ್ ಗಂಟೆಯಲ್ಲಿ ಕೊಡಪ್ಪ.
ಅಲ್ಲಿ ವಿಧಾನಸೌಧದಲ್ಲಿ ಹಿಂಗೆ ಮಾತಾಡ್ತಾರೆ, ವಿಧಾನಸೌಧದಲ್ಲಿ.
ನೀನ್ ರಿಮೋಟ್ ಕಂಟ್ರೋಲ್ ಅಧ್ಯಕ್ಷ ಅಷ್ಟೇ, ರಿಮೋಟ್ ಕಂಟ್ರೋಲ್ ಅಧ್ಯಕ್ಷ ನೀನು ಅಷ್ಟೇ, ಬೇರೆ ಏನಿಲ್ಲ. ಎಲ್ಲಾದ್ರಲ್ಲೂ ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರು.
ರಿಮೋಟ್ ಇಟ್ಕೊಂಡು ನಾನೇ ನಿಮ್ಗೆ ಮಾತಾಡ್ಬೇಕಾಗಿಲ್ಲ.
ರಿಮೋಟ್ ಕಂಟ್ರೋಲ್ ಅಧ್ಯಕ್ಷ
ದಯವಿಟ್ಟು ಸ್ವಲ್ಪ ತುಂಬಾ ಉತ್ತರ ಕೊಟ್ಟಿದ್ದೀರಲ್ಲ, ಮತ್ತೆ ಯಾಕೆ?
ಬಿಡ್ರಿ ಅವೆಲ್ಲ. ನಿಮ್ಗೂ ಹಾಕಿದೀವಿ, ಇವ್ರಿಗೆ ಹಾಕಿ, ಇವ್ರಿಗೂ ಹಾಕಿದೀವಿ, ನಿಮ್ಗೂ ಹಾಕಿದೀವಿ, ಅನ್ನಾರು ಆಗಿದ್ರು ಹಾಕಿ ಗೊತ್ತಾಯ್ತು, ಕೂತ್ಕೊಳ್ಳಿ.
ಶಬೀರ್, ಶಬೀರ್, ಈ ಕಡೆ ಕುತ್ಕೊಳ್ಳ.
ಎಲ್ಲಾದ್ರೂ ವಿಡಿಯೋಗಳು ತೆಗೆದ್ರೆ ಗೊತ್ತಾಗತ್ತೆ. ತೆಗೀರಿ, ಎಷ್ಟೆಷ್ಟು ಏನೇನ್ ಮಾತಾಡಿದ್ರೆ ನೀವು ಕೂತ್ಕೊಳ್ಳಿ, ಗೊತ್ತಾಗತ್ತೆ.
ಇಮ್ರಾನ್, ಇಮ್ರಾನ್, ಇಮ್ರಾನ್.
ಹೋಗಿ 4 ತಿಂಗಳಾಗಿ ಇವತ್ತವರೆಗೂ ಯಾವ್ದೊಂದು ಸ್ಪೇರ್ ಪಾರ್ಟ್ ರೆಡಿ ಮಾಡಿದ್ರಾ ಹೇಳಿ?
ಸರ್, ಅದು ನನ್ನ ಗಮನಕ್ಕೆ ಬಂದಿದ್ರೆ ನಾನು ರಿಪೇರಿ ಮಾಡಿಸ್ಕೊಡ್ತೀನಿ. ಗಮನಕ್ಕೆ ಬಂದಿರೋ LED ಗಮನಕ್ಕೆ ಬಂದಿರೋ ರಿಪೇರಿ ಮಾಡಿಸಿದ್ದೀನಿ ಸರ್.
ಇದೇ ನಮ್ಮ ಮನೆಯಲ್ಲಿ ಒಂದು ಲೈಟ್ ಹೋದ್ರೆ ನಾವು ಕಾಯ್ತೀವಾ? ರೆಡಿ ಮಾಡಿಸ್ತೀವಿ ತಾನೆ? ಇದೇ ನಮ್ಮ ಮನೆಯಲ್ಲಿ ಒಂದು ಲೈಟ್ ಹೋದ್ರೆ ರೆಡಿ ಮಾಡಿಸ್ತೀವಿ ತಾನೆ?
ಹೌದು ಸರ್.
ಹಂಗೆ ತಾನೆ ನಾವು ಮಾಡ್ಬೇಕಾಗಿರೋದು. ನಮ್ಮಲ್ಲಿ ಏನ್ ಸ್ಪೇರ್ ಪಾರ್ಟ್ ಇದೆ, ಏನ್ ಸ್ಪೇರ್ ಪಾರ್ಟ್ ಇಲ್ಲ ಹೇಳಿ. ಯಾಕೆ ಹೇಳ್ತಾ ಇಲ್ಲ?
ಸರ್.
ಎಲ್ಲ ಸ್ಪೇರ್ ಪಾರ್ಟ್ ತೆಗಿ ಬರ್ತಾನೆ, ಎಲ್ಲ ಸ್ಪೇರ್ ಪಾರ್ಟ್ಸ್ ತರಬರ್ತಾನೆ. ಯಾಕೆ ಇವತ್ತವರೆಗೂ ಯಾಕೆ ಅದನ್ನ ರೆಡಿ ಮಾಡಿಲ್ಲ?
ಸರ್, ಮಧ್ಯಾಹ್ನ ಇದನ್ನೇ ಸಬ್ಜೆಕ್ಟ್ ಲೈಟ್ಸ್ ಸಪರೇಟ್ ತಂದಿದ್ವಿ.
ಅಯ್ಯಯ್ಯೋ, ಎಲ್ಲ ಮಧ್ಯಾಹ್ನ ಬಿಡ್ರೆ, ಎಲ್ಲ ಮಧ್ಯಾಹ್ನ ಬಿಡ್ರೆ,
ಯಾಕಂದ್ರೆ ಸರ್, ಒಂದ್ ನಿಮಿಷ ಇರಿ ಸರ್. ಮಧ್ಯಾಹ್ನ ಲೈಟ್ ದರ ಜಾಸ್ತಿ ಆಗ್ತಾ ಇರೋದ್ರಿಂದ ಸಬ್ಜೆಕ್ಟ್ ತಂದಿದ್ದೀವಿ.
ಮಧ್ಯಾಹ್ನ
ದಯವಿಟ್ಟು ಅದ್ರ ಚರ್ಚೆ ಮಾಡಿ.
2019ರಿಂದ CCMS scheme ಅಂತ ಒಂದು ಲೈಟ್ ಬಂದಿಲ್ಲ ಸರ್.
ಇಲ್ಲ, ಅದು ಹೋಗಿದ್ದಕ್ಕೆ ಸಪರೇಟ್ ಆಗಿ ನಾವು ಈಗಾಗಲೇ DMA order ತಂದಿದ್ವಿ, ಟೆಂಡರ್ ಮಾಡಬೇಕು. ದರ ಜಾಸ್ತಿ ಆಗಿದ್ದಕ್ಕೆ ದರ ಕಡಿಮೆ ಮಾಡ್ಲಿಕ್ಕೆ ನಾವು ಈಗಾಗಲೇ ಠರಾವ್ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಬೇಕಾಗಿದೆ. ಮಧ್ಯಾಹ್ನ ಅದನ್ನ ಜನರಲ್ ಬಾಡಿಗೆ ತಂದಿದ್ದೀವಿ.
ತರಿಸಿ ಅಟ್ಲೀಸ್ಟ್ ಎಷ್ಟು ತಿಂಗಳೊಳಗಡೆ ನೀವು ಇದನ್ನು ಮುಗಿಸಿ ಎಲ್ಲರೂ ನಗರಸಭೆಯಲ್ಲೆಲ್ಲ ಪ್ರಾಬ್ಲಮ್
ಮಧ್ಯಾಹ್ನ ಸಭೆಯಲ್ಲಿ ಚರ್ಚೆ ಮಾಡೋಣ ಸರ್, ಅದಕ್ಕೆ ಅವಕಾಶ ಮಾಡ್ಕೊಡ್ತೀನಿ.
ಬಜೆಟ್ ಮೇಲೆ ಯಾವ ಚರ್ಚೆ ಮಾಡಬಾರ್ದು, ಯಾವ ಚರ್ಚೆ ಮಾಡಬಾರ್ದು ಅಂತ ಒಂದ್ಸರಿ ಹೇಳ್ಬಿಡಿ ಸರ್.
ಎಲ್ಲ
ಒಂದ್ ನಿಮಿಷ ಕಮಿಷನರ್ ಅವರೇ, ಬಜೆಟ್ ಮೇಲೆ ಯಾವ ಚರ್ಚೆ ಮಾಡಬೇಕು, ಯಾವ್ದು ಮಾಡಬಾರ್ದು ಅಂತ ಸ್ಪಷ್ಟೀಕರಣ ಮಾಡ್ಬಿಡಿ.
ಬಜೆಟ್ ಅಲ್ಲಿ ಯಾವ್ದಾದ್ರು ದರಗಳು ಜಾಸ್ತಿ ಆಗಿದ್ರೆ ಕಡಿಮೆ ಮಾಡಬೇಕು ಅಂತ ಸಂದರ್ಭ ಬಂದಾಗ ನೀವು ಹೇಳಿದ್ರೆ ಕಡಿಮೆ ಮಾಡ್ತೀವಿ. ಯಾವ್ದಾದ್ರು ಅಡಿಷನ್ ಮಾಡ್ಕೋಬೇಕಾದ್ರೆ ಊರಿನ ಹಿತದೃಷ್ಟಿಯಿಂದ ಅಡಿಷನ್ ಮಾಡ್ಕೊಳ್ಳಿಕ್ಕೆ ಅಂದ್ರೆ ನಾವು ಎರಡು ನಾವು ಪೂರ್ವ ಸಭೆಗಳು ಮಾಡಿದ್ವಿ, ಅದನ್ನು ಸಹ ಸೇರಿಸ್ಬೇಕಾದ್ರೆ ಸೇರ್ಸೋಣ. ಇದರಲ್ಲಿ ಯಾವ್ದಾದ್ರು ಅಂಕಿಅಂಶಗಳೇನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅಂಕಿಅಂಶಗಳನ್ನು ಸರಿಪಡಿಸ್ಕೊಳ್ಳೋಕೆ ಅವಕಾಶ ಕೊಟ್ಟು ಇದನ್ನು ಮತ್ತೆ ಮಾಡಿ ನಿಮಗೆ ವಾಪಸ್ ಮಾಡಿ.
ಚರ್ಚೆ ಮಾಡ್ಬೋದಲ್ಲ?
ಹೌದು ಮಾಡಿ.
ಇರಿ ಇರಿ ಇರಿ. ರೆಡ್ಡಪ್ಪ ಅವರು ಮತ್ತೆ ಶಫೀಕ್ ಅವರು ನಿಮ್ಮ ಇದನ್ನ ಕೇಳಿದ್ರಲ್ಲ, ಬಜೆಟ್ ಬರ್ತದ ಬರಲ್ಲ?
ನಾನು ಅವ್ರಿಗೆ ಒದಗಿಸ್ತೀನಿ ಅಂತ ಹೇಳಿದ್ದೀನಿ ಈಗಾಗಲೇ.
ಅಲ್ಲಲ್ಲ, ಅದು ಬರ್ತದ ಬರಲ್ಲ?
ಬರುತ್ತೆ, ನಾನು ಒದಗಿಸ್ತೀನಿ ಅಂತ ಹೇಳಿದ್ದೀನಿ, ಬರುತ್ತೆ.
ಒದಗಿಸಿ ಒದಗಿಸಿ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅದು ಪೂರ್ವ ನೀವು ಬಜೆಟ್ ಮೇಲೆ ಚರ್ಚೆ ಮಾಡ್ತಾ ಇದ್ದಾಗ ಅದನ್ನು ಸಹ ನೀವು ದಾಖಲೆ ಎತ್ಕೊಂಡ್ ಬಂದಿರ್ಬೇಕು ನೀವು ಸರ್, ನೀವು ದಾಖಲೆ ಎತ್ಕೊಂಡ್ ಬಂದಿರ್ಬೇಕು ಇಲ್ಲಿ
ಎರಡು ಸರಿ ಪೂರ್ವಭಾವಿ ಸಭೆಯಲ್ಲಿ ಸರ್, ಒಂದ್ ನಿಮಿಷ, ಎರಡು ಸರಿ ಪೂರ್ವಭಾವಿ ಸಭೆಯಲ್ಲಿ ನಾವು ಚರ್ಚೆ ಮಾಡಿದ್ವಿ. ರೆಡ್ಡಪ್ಪ ಅವರು ಕೂಡ ನಾವು ಇನ್ವೈಟ್ ಮಾಡಿದ್ವಿ, ಅವ್ರು ಬಂದಿದ್ರು, ಚರ್ಚೆ ಮಾಡಿದೀವಿ.
ಸರ್. ನಿಮ್ಮ ಹತ್ರ ಮಾಹಿತಿ ಮಾಹಿತಿ ಇಲ್ದಿರ ಮಾಹಿತಿ ಅಲ್ಲ ಸರ್, ಮಾಹಿತಿ ಇಲ್ದಿರ ಬಜೆಟ್ ಅನ್ನ ಹೆಂಗ್ ಮಂಡಿಸ್ತೀರಾ?
ಆಯ್ತಾ? ಇದನ್ನು ಫೈನಲ್ ಅಂತ ತಂದಿದ್ವಿ. ಈ ಸಲ ಮಾಹಿತಿ ಕೊಡ್ತೀವಿ. ನನ್ನ ಕಚೇರಿಯನ್ನು ಉಪಯೋಗಿಸಿರೋ ವೆಹಿಕಲ್ ಲಾಕ್ ಬುಕ್ ತರಿಸ್ತೀನಿ
ಮಾಹಿತಿ ಇಲ್ದಿರ ಬಜೆಟ್ ಅನ್ನ ಹೆಂಗ್ ಮಂಡಿಸ್ತೀರಾ? ಮಾಹಿತಿ ಎತ್ಕೊಂಡ್ ಬನ್ರಿ. ಅವ್ರು ಮೊದಲು ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಕ್ಲಿಯರ್ ಮಾಡಿ. ಒಬ್ಬ ಒಬ್ಬ ಕೌನ್ಸಿಲರ್ಗೆ ಒಂದೊಂದು ಎತ್ಕಟ್ಟುವಂತ ಕೆಲಸ ಬೇಡ.
ಬೇಡ.
ಹಾಗಾಗಿ ಅವ್ರು ರೆಡ್ಡಪ್ಪ ಅವರು ಮತ್ತೆ ಶಫೀಕ್ ಅವರು ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಸರ್. ದಯವಿಟ್ಟು ಸಭೆಗೆ ತಪ್ಪಾಗಿ ಕೊಡ್ಬೇಡಿ. ಇಲ್ಲಿ ಯಾರು ಎತ್ಕೊಟ್ಟಂತ ಕೆಲಸ ಇಲ್ಲಿ ಯಾರು ಮಾಡ್ತಾ ಇಲ್ಲ. ನೀವು ದಯವಿಟ್ಟು ಇಲ್ಲಿ ಯಾರು ಮಾತಾಡಕ್ ಹೋಗ್ಬೇಡಿ.
ಅಧ್ಯಕ್ಷರು ಮಾಡ್ತಾ ಇದ್ದಾರೆ, ಅಧ್ಯಕ್ಷರು ಮಾಡ್ತಾ ಇದ್ದಾರೆ, ಅಧ್ಯಕ್ಷರು ಮಾಡ್ತಾ ಇದ್ದಾರೆ,
ಇಲ್ಲ, ಅಧ್ಯಕ್ಷ ಮಾತಾಡ್ಕೊಳ್ಳಿ.
ಮಾಡ್ತಾ ಇದ್ದಾರೆ.
ಏನ್ ಚಕ್ರ ಇವಾಗ
ಮಾಹಿತಿ ಕೊಡ್ರಿ ಅವ್ರಿಗೆ.
ಏನಿಲ್ಲಪ್ಪ, ಎಲ್ಲಿ
ಕೊಡ್ತೀನಿ ಅಂತ ಹೇಳಿದಾರಲ್ಲ. ಇವಾಗ ಎಲ್ಲ ನಾಳೆ ಮಧ್ಯಾಹ್ನ ಎಲ್ಲ ಜನರಲ್ ಬಾಡಿ ಮೀಟಿಂಗ್ ಹಾಕಿ ಕೊಡ್ತಾರೆ.
ಬಜೆಟ್ ಬರೋದ್ರಿಂದ ಬಜೆಟ್ ಮೇಲೆ ಚರ್ಚೆ ಆಗ್ತಾ ಇದೆ.
ಅರ್ಥ ಮಾಡ್ಕೊಪ್ಪ ಅಧ್ಯಕ್ಷ.
ಸಭೆ ಕೊಡ್ತಾರೆ. ಅವ್ರು ಡೈರಿ ಅದನ್ನ ಕೇಳ್ತಾರೆ, ಡೈರಿ ಬಗ್ಗೆ ಕೊಡ್ತಾರೆ, ಆ ಲೈಟ್ ಬಗ್ಗೆ ಮಾತಾಡ್ತಾರೆ.
ಮಾಹಿತಿ ತಗೊಂಡ್ ಬಂದು ಕುತ್ಕೋಬೇಕು ಸಭೆಯಲ್ಲಿ. ಮಾಹಿತಿ ಅಣ್ಣ ಮುಂದೆ ಚರ್ಚೆ 3 ದಿನ ತಾನೇ ಚರ್ಚೆ, 3 ದಿನ ತಾನೇ.
ಸದಸ್ಯರಿಗೆ ಅಧ್ಯಕ್ಷ ಆದೇಶ ಮೇಲೆ ಹೇಳ್ತೀನಿ, ನನ್ನ ಟೂರ್ ಪ್ರೋಗ್ರಾಮ್ ಯಾವುದು ಬಜೆಟ್ ಅಲ್ಲಿ ಬರಲ್ಲ. ನಾನು ಲಾಗ್ ಬುಕ್ ಹೇಳಿದ್ರೆ ನಾನು ವೆಹಿಕಲ್ ಲಾಗ್ ಬುಕ್ ನಾನು ಕೊಡ್ತೀನಿ.
ಸಂಬಳ ಕೊಡಲ್ವಾ? ಸಂಬಳ ಡ್ರಾ ಮಾಡಲ್ವಾ?
ನನ್ನ ಲಾಗ್ ಬುಕ್ ಅನ್ನು ಬೇಕಾದ್ರೆ ರೆಕಾರ್ಡ್ ಮಾಡಿ, ನಾನು ಲಾಗ್ ಬುಕ್ ಅನ್ನು ಕೊಡ್ತೀನಿ.
ಸಂಬಳ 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 ಡ್ರಾ ಮಾಡಲ್ವಾ?
ನನ್ನ ಟೂರ್ ಪ್ರೋಗ್ರಾಮ್ ಕೊಡ್ಬೇಕು. ನೀವು ಕೆಲಸ ಮಾಡಿದ್ರೆ ಟೂರ್ ಪ್ರೋಗ್ರಾಮ್ ಕೊಟ್ಟಿದ್ರೆ ಕೊಡಿ, ನಾನು ಹಿಂದೆ ಹೇಳ್ತೀನಿ.
ಸಂಬಳ ಡ್ರಾ ಮಾಡಲ್ವಾ? ಪಿಪಿ ಕೊಡಲ್ವಾ? ಅಲ್ಲಲ್ಲ, ಸಂಬಳ ಕೊಡಲ್ವಾ? ಪಿಪಿ ಕೊಡಲ್ವಾ?
ಇದು ಪ್ಯೂರ್ಲಿ ಅಡ್ಮಿನಿಸ್ಟ್ರೇಷನ್ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಸದಸ್ಯರೇ.
ಆಯ್ತು ಆಯ್ತು, ಕೊಡ್ತಾರೆ ಇಲ್ವಾ
ನನ್ನ ಡೈರಿ ಪ್ಯೂರ್ಲಿ ಅಡ್ಮಿನಿಸ್ಟ್ರೇಷನ್ ಸಂಬಂಧಪಟ್ಟಿದ್ದು.
ಕೊಡ್ತಾ ಇದ್ದಾರೆ.
ನಾನು ಜಿಲ್ಲಾಧಿಕಾರಿ ವರದಿ ಮಾಡಬೇಕು, ನಾನು ಕೊಡ್ತೀನಿ.
ನಿಮ್ಮ ಕಾರ್ಗೆ
ವೆಹಿಕಲ್ ಎಕ್ಸ್ಪೆಂಡಿಚರ್ ಕೇಳಿದ್ರೆ ಲಾಗ್ ಬುಕ್ ಕೊಡ್ತೀನಿ,
ಹಣ ನಿಗದಿಪಡಿಸಿದ ನಿಮ್ಮ ಕಾರ್ಗೆ ಹಣ ನಿಗದಿಪಡಿಸಿಲ್ವಾ?
ಸರ್ ಒಂದ್ ನಿಮಿಷ ಇರಿ ಸರ್.
ಆ ಬಗ್ಗೆ ಲಾಗ್ ಬುಕ್ ಕೊಡ್ತೀನಿ. ನನ್ನ ಡೈರಿ ಕೇಳಬೇಕಾದ್ರೆ ಪ್ಯೂರ್ ಅಡ್ಮಿನಿಸ್ಟ್ರೇಷನ್ ವಿಚಾರ ನಿಮಗೆ ಗೊತ್ತಿದೆ.
ನೀವು 59,000 ಪ್ರತಿ ತಿಂಗಳು
ಅಲ್ಲ, ಇಲ್ಲಿ ಈಗ ಮಾಹಿತಿ ಹೇಳ್ತಾ ಇದಾರಲ್ಲ, ಮಾಹಿತಿ ಅಂದ್ರೆ ನಿಮ್ಗೆ ಏನಾದ್ರೂ ಅನುಮಾನ ಇದ್ರೆ ಅದ್ರಲ್ಲೇ ನಿಮ್ ಮಾಹಿತಿ ಕೇಳ್ರಿ. ಅನುಮಾನ ಇದ್ರೆ ಕೇಳಿ, ನಿಮ್ಗೆ ಅವಕಾಶ ಇಲ್ವಾ? ಅವಕಾಶ ಇಲ್ವಾ ನಿಮ್ಗೆ? ಮಾಹಿತಿ ಕೊಡ್ತಾರಲ್ಲ ಇಲ್ಲಿ.
ರೆಡ್ಡಪ್ಪನ
ಅವಕಾಶ ಇದ್ರೆ ಕೇಳಿ, ಈಗ ಇದ್ರ ಕೇಳಿ, ಕೇಳಿ ಕೂತ್ಕೊಳ್ಳಿ.
ರೆಡ್ಡಪ್ಪನ ರೆಡ್ಡಪ್ಪನ ನೀವು
ಏನ್ ಅದನ್ನೇ ಇಟ್ಕೊಂಡಿದ್ರಲ್ಲ, ಬೇರೆ ಚರ್ಚೆ ಕೂತ್ಕೊಳ್ಳಿ, ದಯವಿಟ್ಟು
ಮಾಹಿತಿ
ರೆಡ್ಡಪ್ಪನ ಅದೇನೇ ಬಿಡ್ಬೇಡಪ್ಪ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ, ತಪ್ಪೋದಲ್ಲ, ದಯವಿಟ್ಟು ಕೂತ್ಕೊಳ್ಳಿ.
ಹೇಳ್ತಾ ಇದಾರಲ್ಲ, ನಿಮ್ಗೆ ಲಿಖಿತ ರೂಪದಲ್ಲಿ ಕೇಳಿ, ಲಿಖಿತ ರೂಪದಲ್ಲಿ ಕೇಳಿ ಕೊಡ್ತಾರೆ. ಬರೀ ಮಾತಾಡ್ಕೊಂಡಿಲ್ಲ, ಕೂತ್ಕೊಳ್ರಿ.
ಜೊತೆ ನಿಮ್ಗೆ ಏನೇನು ಹಿಂಗೆ ಏನ್ ಬೇಕು ಅದೆಲ್ಲ ಬರ್ಕೊಡ್ಬೇಕು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಆಯ್ತು.
ಇದೇ ಎತ್ಕಟ್ಟುವಂತ ಕೆಲಸ.
ರೆಡ್ಡಪ್ಪಣ ಕೂತ್ಕೊಳ್ಳಿ ನೀವು.
ಏನ್ ಎತ್ಕೋಬೇಕು ಹೇಳಿ? ಅಲ್ಲ, ಗಲಾಟೆ ಮಾಡ್ತಾ ಇದ್ರೆ ಏನ್ ಎತ್ಕೋಬೇಕು? ಗಲಾಟೆ ಮಾಡಕ್ಕೆ ಎತ್ಕೋಬೇಕು ಹೇಳಿ?
ಸ್ವಲ್ಪ ದಯವಿಟ್ಟು ನೋಡಿ, ಪೌರಾಯುಕ್ತರು ಹೇಳ್ತಾ ಇದಾರೆ, ಅಧ್ಯಕ್ಷರು ಹೇಳ್ತಾ ಇದಾರೆ, ಮಾಹಿತಿ ಕೊಡ್ತಾರೆ.
ರೆಡ್ಡಪ್ಪಣ ಏನ್ ಬೇಕು ನಿಮ್ಗೆ? ಏನ್ ಧೈರ್ಯ ಅದು ಕೂಡ ಕೊಡ್ತಾರೆ. ಆಯ್ತು, ಇದೆಲ್ಲ ಆದ್ಮೇಲೆ ಇದಾದ್ಮೇಲೆ ನಿಮ್ಗೆಲ್ಲ ಕೊಡ್ತಾರೆ, ಕೂತ್ಕೊಳ್ಳಿ.
ಕೂತ್ಕೊಳ್ಳಿ, ಕೊಟ್ಟಿದ್ದಾರಲ್ಲ ಮಾಹಿತಿ. ಬೇಕಾದ್ರೆ ಲಿಖಿತ ರೂಪದಲ್ಲಿ ಕೇಳಿ ಮತ್ತೆ ಕೊಡ್ತಾರೆ.
ನೋಡಪ್ಪ, ನೋಡಪ್ಪ, ಹರೀಶ್ ಅವರೇ,
ಇದೆಲ್ಲ ಇಲ್ಲ, ಸಮಯ ವ್ಯರ್ಥ ಮಾಡ್ಬೇಡಿ ದಯವಿಟ್ಟು. ಖಂಡಿತ ಖಂಡಿತ
Without documentation, he cannot come to the meeting.
ಹೌದೌದು, ಖಂಡಿತ.
ಜೊತೆ
How can he proceed?
ಅಲ್ಲ,
He cannot proceed.
ಜೊತೆಗ
Not
ಇವಾಗ ಕೊಡ್ತಾರೆ, ನಿಮ್ಗೆ ಮಾಹಿತಿ ಏನ್ ಬೇಕು ಕೊಡ್ತಾರೆ, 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 ಇಲ್ಲಿ ಕೊಡ್ತಾರೆ, ಕೊಡ್ತಾರೆ, ನಿಮ್ಗೆ ಏನ್ ಬೇಕು ಕೊಡ್ತಾರೆ.
budget.
ನಮ್ಮ ಕಾಲೋನಿಗಳಲ್ಲಿ ಸಮಸ್ಯೆಗಳು ಜಾಸ್ತಿ ಇದ್ದಾವೆ. ನಿಮ್ಮ ಟೂರ್ಗಳಾಗಿ
ಎಲ್ಲ ನೀವೇ ಮಾತಾಡ್ತಾರೆ, ಬೇರೆಯವರು ಅವಕಾಶ ಕೊಡ್ರೆ ಕೊಡ್ತಾರೆ, ಜೊತೆ ಕೊಡ್ತಾರೆ, ನೀವು ಬೇರೆ ಅವಕಾಶ ಕೊಡ್ರೆ.
ಮೊದಲು ಬಿಡಿ ಹಾಕ್ಸಿ.
ನಟರಾಜ
ಕೆಲಸ ಮಾಡೋದು
ಇದೆಲ್ಲ ನೋಡ.
ನೋಡಪ್ಪ, ರೆಡ್ಡಪ್ಪನವರು ನಗರಸಭಾ ಸದಸ್ಯರು. ಇವಾಗ ಮೊದಲಿಗೆ ಒಂದು ಎಕ್ಸಿಕ್ಯೂಟಿವ್ ಆಫೀಸರ್ EO ಆಗಿ ಕೆಲಸ ಮಾಡಿದ್ದಾರೆ.
ಆಯ್ತು,
ಈ ಬಜೆಟ್ ಬಗ್ಗೆ ಆಗಲಿ ಇನ್ನೊಂದು ಆಗಲಿ ಎಲ್ಲ ಗೊತ್ತಿದೆ. ದಯವಿಟ್ಟು ಮಾಹಿತಿ ಕ್ಲಿಯರ್ ಆಗುತ್ತೆ.
ಕೊಡ್ತಾರೆ, ಕೊಡ್ತಾರೆ, ಇದಾದ್ಮೇಲೆ ಕೊಡ್ತಾರೆ, ಕೊಡ್ತಾರೆ ಹೇಳ್ತಾರೆ.
ಯಾವಾಗ ನೋಡಪ್ಪ, ನೀನು ಬಜೆಟ್ ಮಾಡ್ಬೇಕಾರಲ್ಲ 24, 25 ಸಾಲಿಂದು ನೋಡಪ್ಪ, ಆ ಬಜೆಟ್ ಎಲ್ಲ ತಗೊಂಡ್ ಬಂದು ಇಟ್ಕೊಂಡಿರ್ಬೇಕಲ್ಲ ಮಾಹಿತಿ.
ಬೇಗ ಯಾಕೆ ಬೇರೆ ಮಾತಾಡಿ ಕೊಡ್ತಾರೆ ಮಾಹಿತಿ. ಆಯ್ತು, ಕೊಡ್ತಾರೆ. ಇವಾಗ ಆದ್ಮೇಲೆ ಇವಾಗ ಕೊಡ್ತಾರೆ, ಕೂತ್ಕೊಳ್ಳಿ.
ಬರೀ ಮಾತಲ್ಲ ಏನು ಕೇಳ್ತೀರಾ? ನೋಡಪ್ಪ, ಬರೀ ಮಾತಲ್ಲಿ ಬೇಡ, ಬರೀ ಮಾತಲ್ಲ. 24, 25 ಬಜೆಟ್ ಅದ್ರ ಮಾಹಿತಿ ಎಲ್ಲ ಇರ್ಬೇಕಲ್ವಾ?
ಇಲ್ಲ, 25 26.
ಇವಾಗ ಇರಯ್ಯ, 25, 26 ಮಾಡೋದು. ಇವಾಗ 24, 25 ಮಾಹಿತಿ ಬೇಕಲ್ವಾ? ಏನೇನಾಗಿದೆ ಅಂತ ಬೇಕಲ್ವಾ? ಅವ್ರು ನೋಡಿ ಎಷ್ಟು ಬಜೆಟ್ ಮಾಡಿದ್ದಾರೆ, ಒಂದು ಇವಾಗ ಕೆಲಸ ಮಾಡಿರೋಂಥವ್ರು ಅಲ್ವಾ, ಡ್ರಾಯಿಂಗ್ ಆಫೀಸರ್ ಕೆಲಸ ಮಾಡಿರೋಂಥವ್ರು ಅವ್ರೇನೋ ಕೇಳ್ತಾ ಇದಾರೆ, ಅವ್ರಿಗೆ ಮಾಹಿತಿ ಕೊಡ್ಬೇಕಲ್ವಾ?
ಇವಾಗ ಅವರು ಕಮಿಷನರ್ ಸಾರು ಆ ಡೈರಿ ವಿಚಾರ ಇಲ್ಲ.
ಸುಮ್ಮನೆ ಅವ್ನ ಕಾಲ ಯಾಕೆ ಸುಮ್ಮನೆ
ಅಲ್ಲ, ಈಗ ಅವ್ರ ಪ್ರಶ್ನೆ ಅವರೇ ಕೇಳ್ತಾರೆ. ನಟರಾಜ್ ಅನ್ನೋರು ಹೊಸ ಸಾಕು ಕೇಳಿಲ್ಲ, ನಿಮ್ದು ಕೇಳಿ ಅವ್ರು
ಸಭೆಗೆ ನಾನು ಡೈರಿನ ಅಡ್ಮಿನಿಸ್ಟ್ರೇಷನ್ ಬಂದಿದೆ ಜಿಲ್ಲಾಧಿಕಾರಿ
ಅವ್ರೇನು ಅನ್ನೋದು ಅವ್ನು ಕೇಳ್ತಾ ಇದ್ದೀನಿ,
ಕೇಳ್ತಾರೆ. ಅವ್ರು
ಯಾಕೋ
ಅವ್ನು ಕೇಳ್ತಾ
ಕೇಳ್ತಾರೆ.
ಹೇಳಿದ್ರೆ ಸಭೆಯನ್ನು ಬಿಡಿ,
ಇದ್ದೀನಿ.
ಹೊಸ ಬೇಕಾಗಿಲ್ಲ,
ಸುಮ್ಮನೆ ಕಾಲ
ಎಲ್ಲ ಗಲಾಟೆ ಮಾಡ್ತಾರೆ.
ನಿಮ್ಮನ್ನು ಕೇಳಿ ಅವ್ರು ಕೇಳ್ತಾರೆ.
ಸಭೆ ನಡೀಲಿ,
ನೋಡಪ್ಪ, ಕೇಳ್ತಾರೆ ಅವ್ರು.
ಅಲ್ಲ, ನಿಮ್ಮನ್ನು ಕೇಳಿ ಅವ್ರಿಗೆ
ಆ ಮನುಷ್ಯ
ಗಲಾಟೆ ಮಾಡಕ್ ಹೋಗ್ಬೇಡಿ,
ಗೊತ್ತಾಗಬೇಕಲ್ಲ,
ಏನೋ ಅಂತ ಕೇಳ್ತಾ ಇದ್ದೀನಿ.
ಎಲ್ಲರಿಗೂ ಅವಕಾಶ ಯಾಕೆ ಮಾಡ್ಕೊಡ್ತಾ ಇದ್ದೀವಿ?
ನಿಮ್ಮನ್ನು ಕೇಳಿ.
ಆ ಮನುಷ್ಯ ಅದು ನೀನೇನು ಹೇಳಿಸ್ಕೊ ನನಗೆ, ನಾನು ಹೇಳಿಸ್ಕೊ ನೀನೇನೋ ನಿನ್ನ ಅಧ್ಯಕ್ಷ ಕೇಳ್ಕೊ, ನಿಮ್ಮ ಅಧ್ಯಕ್ಷ ಕೇಳ್ಕೊ ನೀನು.
ಅದು ನಮಗ್ ಗೊತ್ತಿದೆ, ಅದು ನಮಗ್ ಗೊತ್ತಿದೆ. ಏನು ಅಂತ ಬೇರೆ ಯಾರು ಹೊಸ ಸಾಕು ಕೇಳಿ. ಸುಮ್ಮನೆ ಅವರೇನೋ ಸರ್ ಏನ್ ಮೀಟಿಂಗ್ ಮಾಡ್ತೀರಾ, ಏನು ಟೈಮ್ ಪಾಸ್ ಮಾಡ್ತಾ ಇದ್ದೀರಾ?
ಮುರಳೆ ಮುರಳೆ
ಟೈಮ್ ಪಾಸ್ ಅದು 1 ತಿಂಗಳು ಒಮ್ಮೆ ಟೈಮ್ ಪಾಸ್.
ಆಯ್ತು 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 ಆಯ್ತು
ಮಲ್ಲ ಟೀ ಹೋಟ್ಲ ಅಂತ ಬಿಟ್ಟೆ.
ಕೊಡ್ತಾರೆ ಈಗ ಅಕ್ಷಯ್ ಮಾತಾಡಿ ಬಿಟ್ಟು ಕೂತ್ಕೊಳ್ಳಿ. ಅಕ್ಷಯ್ ಹೇಳಿ.
ಸರ್, ಆಗ್ಲೇ ಒಂದು ನಿಮಿಷ.
ಹಾ?
ಸರ್, ಒಂದೇ ನಿಮಿಷ. ಇದಪ್ಪ ನಾನು ಪ್ರಶ್ನೆ ಇದೆ, ನಿಮ್ಗೆ ಇವಾಗ ಹೇಳಿಲ್ಲ ಇನ್ನ.
ಹೇಳಿ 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 ಅಕ್ಷಯ್.
ಅಧ್ಯಕ್ಷರೇ, ಶಫೀಕು ಮತ್ತೆ ರೆಡ್ಡಪ್ಪ ಕ್ಲಿಯರ್ ಮಾಡಿ ಮತ್ತೆ ಸಭೆ ಮಾಡ್ಲಿ. ಅದನ್ನ ಕ್ಲಿಯರ್ ಮಾಡಿ.
ಕೊಡ್ತೀನಿ ಅಂತ ಹೇಳಿಲ್ಲ ಅವರು. ಕೊಡ್ತೀನಿ ಅಂತ ಹೇಳಿಲ್ಲ, ಕೂತ್ಕೊಳ್ಳಿ.
ಇವ್ರು ಕೇಳಿದ್ರೆ ಎಲ್ರಿಗೂ ಒಂದೇ.
ಮಂಜುನಾಥ್ ಕೊಡ್ತೀನಿ ಅಂತ ಹೇಳಿಲ್ಲಪ್ಪ.
ಕೊಟ್ಟಿರ್ತಕ್ಕಂಥದ್ದನ್ನ ಕೇಳಿ ಹೇಳ್ರಿ.
ಅಧ್ಯಕ್ಷರೇ, ನಾನು ಎಲ್ಲರಿಗೂ ಒಂದು ಪ್ರಶ್ನೆ ಕೇಳಿದ್ದೀನಿ. ಇವಾಗ ಅವರು ನಮ್ಗೆ ಉತ್ತರ ಕೊಟ್ಟಿಲ್ಲ.
ಕೊಟ್ಟಿದ್ದೀರಲ್ಲಪ್ಪ, ವಾರ್ಡ್ಗೆ 10
ದಯವಿಟ್ಟು ನಮ್ಗೆ ಉತ್ತರ ಕೊಟ್ಟಿಲ್ಲ, ಆಮೇಲೆ ಕೊಡಿ.
ಯಾವ್ದೋ ತಾತನ ಆಸ್ತಿನ?
ನಾವು ಒಂದೇ ಒಂದು ಪ್ರಶ್ನೆ ಇದೆ, ಒಂದು ಪ್ರಶ್ನೆ ಉತ್ತರ ಕೊಡಿ.
ಏನ್ ಹೇಳ್ಬೇಕು ಅಕ್ಷಯ್?
ಒಂದೊಂದು ವಾರ್ಡ್ಗೆ 10 ಲೈಟ್ ಅಂತ ಹಚ್ಚಿದ್ದೀರಲ್ಲ, ಯಾವ್ದೋ ತಾತನ ಆಸ್ತಿನೋ ಮುತ್ತನ ಆಸ್ತಿನೋ ಅವ್ರ ಅಪ್ಪನ ಆಸ್ತಿ ತರ ಹಚ್ಚಿದ್ದೀರಲ್ಲ 10.
ಸರ್, ಎಲ್ಲರಿಗೂ ಈಕ್ವಲ್ ಆಗಿ ಕೊಡ್ಬೇಕು ಅಂತ ಕೊಟ್ಟರು.
ಎಲ್ಲ ಗ್ರಾಂಟ್ಸ್ ಕೊಡ್ಬೇಕು.
ಎಲ್ಲ ಈಕ್ವಲ್ ಕೊಡ್ಬೇಕು.
ಬರೀ ಲೈಟ್ಗಳೆಲ್ಲ ಎಲ್ಲಾದ್ರಲ್ಲಿ ಕೊಡ್ಬೇಕು. ಎಲ್ಲಾದ್ರಲ್ಲಿ ಕೊಡ್ಬೇಕು. ಎಲ್ಲಿ ಕೊಡ್ತಾ ಇದ್ದೀರಾ? ಏನು
ಎಲ್ಲ ಕೊಡ್ತಾರಪ್ಪ, ಎಲ್ಲ ಕೊಡ್ತಾರೆ. ಕೊಡ್ತಾರೆ, ಕೂತ್ಕೊಳ್ಳಪ್ಪ. ಇವಾಗೆಲ್ಲ
ನಾನು ಒಬ್ಬನೇ ಮಾತಾಡ್ತಾ ಇರೋದು, ನಿಮ್ಮನ್ನ ಮಾತಾಡ್ತಾ ಇಲ್ಲ. ನಾನು ಒಬ್ಬನೇ ಮಾತಾಡ್ತಾ ಇರೋದು.
ಡಿಪೆಂಡ್ ಮಾಡ್ಕೊಂತೀಯ ನೀನು?
ನಾನು ಡಿಪೆಂಡ್ ಮಾಡ್ತಾ ಇಲ್ಲ.
ಡಿಪೆಂಡ್ ಮಾಡೋ ಸಭೆ ಅಲ್ಲ ಇದು.
ನಾನು ಡಿಪೆಂಡ್ ಮಾಡ್ತಾ ಇಲ್ಲ. ನೀವ್ ಹೇಗೆ ನೀವ್ ಹೇಗೆ ನೀವ್
ಮಾಡ್ಬೇಡ್ರಿ. ಕಡಿಮೆ ಮಾಡ್ಬೇಡ್ರಿ. ಏ, ಕುತ್ಕೊಳ್ಳಪ್ಪ.
ನೀವ್
ಮಾಹಿತಿ ಕೊಡ್ಲಿ, ಪ್ರಶ್ನೆ ಕೊಡ್ಲಿ.
ನೀವ್
ಕೊಡ್ಲಿ ಬಿಡಪ್ಪ, ಪ್ರಶ್ನೆ ಕೊಡ್ಲಿ.
ಅಧ್ಯಕ್ಷರೇ, ಎಲ್ಲ ಮೊದಲು ನಾನು ಪ್ರಶ್ನೆ ಕೇಳಿದ್ದೀನಿ.
ಅವ್ರಿಗೂ ಕೊಡಿ, ಅವ್ರಿಗೂ ಕೊಡಿ.
ನಾನು ಕೊಡ್ತೀನಿ.
ಬಿಡಿ ಅವ್ರಿಗೂ.
ಕೇಳ್ಕೊಳ್ಳಿ.
ಬಿಡಪ್ಪ, ಅವ್ರು.